ಹೋರಾಟಗಳು ಮಾಡ್ತಾ ಇದ್ದಾರೆ, ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಇದರ
ಸರ್, ಮೊದಲನೇದಾಗಿ ನಾನು ಹೇಳೋದು ಏನಂತಂದ್ರೆ, ಈ ನಮ್ಮ ಕುಣಿಗಲ್ನ ವಿರೋಧ ಪಕ್ಷದವರು ಎಲ್ಲ ಮಾಡ್ತಾರ ಹೋರಾಟ ಏನದು ರಾಜಕೀಯ ದುರುದ್ದೇ ದುರುದ್ದೇಶಕ್ಕೋಸ್ಕರ ಮಾಡ್ತಾರ ಅಂತ ಹೋರಾಟ. ಅದರಲ್ಲಿ ಯಾವುದೇ ಒಂದು ಆ, ಶಾಸಕರಾಗ್ಲಿ ಅಥವಾ ಸಂಸದರಾಗ್ಲಿ ಬಂದು ಆ ಕುದುರೆ ಫಾರ್ಮ್ನ ಕಬಳಿಸ್ಕೋಬೇಕು ಅಂತ ಯಾವುದೇ ಯೋಜನೆ ಇಲ್ಲ ಅದರಲ್ಲಿ. ನಿಮ್ಗೆ ಗೊತ್ತಿರ್ಬೋದು, ಒಂದು ವರ್ಷದ ಹಿಂದೆ ಮಾಧುಸ್ವಾಮಿ ಅವರು ವಿಧಾನಸೌಧದಲ್ಲಿ ಹೇಳಿದ್ರ ಮಾತು, ಇದನ್ನ ಯಾವುದೇ ಕಂಪ್ನಿಗೆ ನಾವು ಲೀಸ್ ಕೊಡೋದಿಲ್ಲ, ಇಲ್ಲಿ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಆಗ್ಬೋದು, ಕಂಪ್ನಿಗಳನ್ನ ಮಾಡಿದ್ರೆ ಅಲ್ಲಿ ಒಂದು ತಾಲೂಕಿನ ಅಭಿವೃದ್ಧಿ ಆಗುತ್ತೆ, ತಾಲೂಕಿನ ಯುವಕರುಗಳಿಗೆ ಉದ್ಯೋಗ ಸಿಗುತ್ತೆ ಅನ್ನೋ ಒಂದು ದೃಷ್ಟಿಲಿ ಬಿಜೆಪಿಯವರು ಬಿಜೆಪಿ ಸರ್ಕಾರ ಇದ್ದಾಗ ಆ ಹಳೆಯ ಲೀಸ್ ಪದ್ಧತಿಯನ್ನ ರದ್ದು ಮಾಡಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ಶಾಸಕರು ಮತ್ತು ಸಂಸದರು ಕುಣಿಗಲ್ ತಾಲೂಕಿನ ಯುವಕರಿಗೆ ಒಂದು ಉದ್ಯೋಗ ಆಗ್ಬೋದು ಅಥವಾ ಕುಣಿಗಲ್ನ ಪಟ್ಟಣಕ್ಕೆ ತೆರಿಗೆ ಸಿಗುವಂತ ಅವಕಾಶಗಳನ್ನ ಸೃಷ್ಟಿ ಮಾಡಬೇಕು ಅನ್ನೋ ದೃಷ್ಟಿಲಿ ಇವತ್ತು ಆ ಕುದುರೆ ಫಾರ್ಮ್ನಲ್ಲಿ ನಾನೂರ ಇಪ್ಪತ್ತೊಂದು ಎಕರೆ ಏನಿದೆ, ಆ ನಾನೂರ ಇಪ್ಪತ್ತೊಂದು ಎಕರೆನೂ ಅಲ್ಲೇನು ಟೌನ್ಶಿಪ್ ಯಾರು ಮಾಡ್ತಾ ಇಲ್ಲ. ಇದೊಂದು ವಿರೋಧ ಪಕ್ಷದವರ ಒಂದು ಅಪಪ್ರಚಾರ ಅಷ್ಟೇ. ಆ ನಾನೂರ ಇಪ್ಪತ್ತೊಂದು ಎಕರೆಯಲ್ಲಿ ಒಂದು ನೂರು ಎಕರೆ ಟರ್ಫ್ ಕ್ಲಬ್ಗೆ, ಇನ್ನೊಂದು ನೂರು ಎಕರೆ ಎಜುಕೇಶನ್ ಇನ್ಸ್ಟಿಟ್ಯೂಟು, ಸರ್ಕಾರಿ ಕಾಲೇಜುಗಳು ಅಥವಾ ವೆಟರ್ನರಿ ಕಾಲೇಜು ಅಥವಾ ಮೆಡಿಕಲ್ ಕಾಲೇಜ್ ಆಗ್ಬೋದು, ಅದಕ್ಕೆ ಮೀಸಲಿಡ್ತಾ ಇದ್ದಾರೆ. ಅಥವಾ ಜೊತೆಗೆ ಇನ್ನೊಂದು ನೂರು ಎಕರೆ ಒಂದು ಕಂಪನಿಗಳು, ಒಂದು ಕಂಪನಿಗಳು ಬ ನಮ್ಮ ಕುಣಿಗಲ್ ತಾಲೂಕಿಗೆ ಬಂತು ಅಂದ್ರೆ ನೀವೇ ಊಹಿಸ್ಕೋಬಹುದು ಎಷ್ಟು ಉದ್ಯೋಗ ಸೃಷ್ಟಿ ಆಗುತ್ತೆ. ಒಂದು ಅಲ್ಲಿ ಒಂದು ಅಭಿವೃದ್ಧಿ ಕಾರ್ಯಗಳು ಪ್ರಾರಂಭ ಆದ್ರೆ ಇಡೀ ಕುಣಿಗಲ್ ತಾಲೂಕಿನ ಚಿತ್ರಣವೇ ಬದಲಾಗುತ್ತೆ. ಇದ್ಯಾವುದೋ ವಿರೋಧ ಪಕ್ಷದವ್ರಿಗೆ ಅರಿವೇ ಅರಿವೇ ಇಲ್ಲ. ಅವ್ರಿಗೇನು ಒಂದೇ ಅಜೆಂಡಾ ಅವ್ರದ್ದು. ಈಗ ಶಾಸಕರು ಅತಿ ಹೆಚ್ಚು ಲೀಡ್ ನಲ್ಲಿ ಗೆದ್ಬಿಟ್ಟಿದ್ದಾರೆ ತಾಲೂಕಲ್ಲಿ. ಇನ್ನು ಅವರ ಜನಪ್ರಿಯತೆನ ಸಹಿಸ್ಕೊಳಕ್ಕಾಗ್ದಲೆ ಸುಮ್ನೆ ಆರೋಪ ಮಾಡ್ತಾ ಇದ್ದಾರೆ, ಬರೀ ಅಪಪ್ರಚಾರ. ಅಲ್ಲಿ ಯಾವ ಕುದುರೆ ಫಾರಂ ಇನ್ನು ಏನು ಯೋಜನೆಗಳೇ ಪ್ರಾರಂಭ ಆಗಿಲ್ಲ, ಆದ್ರೂ ಇಷ್ಟು ಹೋರಾಟ ಮಾಡ್ಕೊಂಡು ಜನರ ದಾರಿಯನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ವಿರೋಧ ಪಕ್ಷದವ್ರು ಮಾಡ್ತಾ ಇದ್ದಾರೆ.
ಇಲ್ಲಿ ಭೂ ಕಬಳಿಕೆ ಹುನ್ನಾರ ನಡೀತಾ ಇದೆ. ಅವರು ಸ್ವಂತ ಬಿಸ್ನೆಸ್ ಮಾಡ್ಕೊಳ್ಳಿಕ್ಕೆ, ಅವರ ಅಭಿವೃದ್ಧಿ ಆಗೋಕೆ ಭೂ ಕಬಳಿಕೆ ಮಾಡೋ ಒಂದು ಹುನ್ನಾರ ಇದೆ ಅಂತ ಹೇಳ್ತಾರೆ.
ಇದೆಲ್ಲ ಸುಳ್ಳು ಸರ್. ಈಗ ಐದು ವರ್ಷದ ಹಿಂದೆ ನಮ್ಮ ಸಂಸದರು ಚುನಾವಣೆಗೆ ನಿಂತ್ಕೊಳಕ್ ಬಂದಾಗ ಇದೇ ಈ ವಿರೋಧ ಪಕ್ಷದವ್ರು ಏನಂತ ಅಂದ್ರು, ಕನಕಪುರದವರು ಬಂಡೆ ಹೊಡೆಯಕ್ ಬಂದ್ಬಿಟ್ರು, ಉತ್ತರದುರ್ಗ ಬೆಟ್ಟ ಹೊಡೆದ್ ಬಿಡ್ತಾರೆ ಅಂತ ಹೇಳಿದ್ರು. ನೀವು ಬಂದ್ ನೋಡಿ ಸ್ವಾಮಿ, ಉತ್ತರದುರ್ಗ ಬೆಟ್ಟವನ್ನು ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ನಮ್ಮ ಶಾಸಕರು ಮತ್ತು ಸಂಸದರು ಅಂತ. ಇದ್ರಲ್ಲೇ ಗೊತ್ತಾಗಲ್ವಾ, ವಿರೋಧ ಪಕ್ಷದವರು ಬರೀ ದಾ ಜನರ ದಾರಿ ತಿಕ್ಸ ದಿಕ್ಕನ್ನ ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಷ್ಟೇ ಬಿಟ್ರೆ. ಜೊತೆಗೆ ನೀವ್ ಹೇಳ್ಬೋದು, ಈಗ ಶಾಸಕರು ಮತ್ತು ಸಂಸದರು ಎಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಕುಣಿಗಲ್ ಮಾಡ್ತಾ ಇದಾರೆ ಅಂತ. ಉದಾಹರಣೆಗೆ ಅವ್ರು ಬಂದು ರಿಯಲ್ ಎಸ್ಟೇಟ್ ಮಾಡೋರಾಗಿದ್ದಿದ್ರೆ ಮಲ್ಲಾಘಟ್ಟದ ಬಳಿ ಸುಮಾರು ಸಾವಿರ ಸೈಟ್ಗಳನ್ನ ನಿರ್ಮಿಸಿ ಈಗ ಇನ್ನೊಂದು ಸ್ವಲ್ಪ ಕೆಲವೇ ದಿನಗಳಲ್ಲಿ ಸಾವಿರ ಜನಕ್ಕೆ ಸೈಟ್ ನ ಹಂಚುವಂತ ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ. ಅಂತ ಅವ್ರು ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಮಾಡೋ ಆಸೆ ಇದ್ದರೆ ಬಡವರಿಗೆ ಸಾವಿರ ಕುಟುಂಬಗಳಿಗೆ ಬಡವರಿಗೆ ಸೈಟ್ ಅಂತಿದ್ರ? ಇದೊಂದು ಉದಾಹರಣೆ ಸಾಕಿಲ್ವಾ ಅವ್ರು ಅಭಿವೃದ್ಧಿ ಮಾಡ್ತಾ ಇದಾರ ಇಲ್ವಾ ಅಂತ ಅದನ್ನ ಅರ್ಥಕೋಬೇಕು.
ಅವ್ರು ಯಾರ ತಾಲೂಕ್ ಬಿಜೆಪಿ ಅಧ್ಯಕ್ಷ ಬಲರಾಮ್ ಅಂತೆ ಹೇಳ್ತಾರೆ, ಏಕವಚನದಲ್ಲಿ ಮಾತಾಡ್ತಾರೆ. ದೊಡ್ಡದಾಗಿ ತಿರುಪತಿಗೆ ಅಲ್ಲಿ ಇಲ್ಲಿ ದೇವ್ರ ದರ್ಶನಕ್ಕೆ ಜನಗಳನ್ನ ಕರ್ಕೊಂಡೋಗಿ ಮಾಡ್ತಾರೆ. ಅವ್ರಿಗೊಂದು ಸಂಸ್ಕೃತಿ ಬೇಡವಾ? ಶಾಸಕರು, ಒಬ್ಬ ಶಾಸಕ ಜನಪ್ರತಿನಿಧಿ ಬಗ್ಗೆ ಹೇಗ್ ಮಾತಾಡ್ಬೇಕು ಅಂತ ಒಂದು ಅರಿವು ಇಟ್ಕೊಂಡು ಮಾತಾಡ್ಬೇಕು. ಈ ಹೀಗೆ ಏಕವಚನದಲ್ಲಿ ಮಾತಾಡಿದ್ರೆ ಅವ್ರ ಗೌರವನೇ ಕಡಿಮೆ ಆಗೋದು ಹೊರತು ಬೇರೆ ಯಾರ್ದು ಅಲ್ಲ.
ಈಗ Kunigal ಅಂತಕ್ಕಂಥದ್ದು ಕುದುರೆಗೆ ಒಂದು ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಎಲ್ಲ ಒಂದ್ ಕಡೆ ಈ ರೀತಿಯ ಅಭಿವೃದ್ಧಿ ಹೊಂದಾಗ ಹೊಂದಿದಾಗ ಒಂದು Kunigal ಏನು ತಳಿ ಇದೆ, ಅದು ನಶಿಸಿ ಹೋಗುತ್ತೆ, ಇತಿಹಾಸ ನಶಿಸಿ ಹೋಗುತ್ತೆ ಅಂತಕ್ಕಂಥ ಆರೋಪ ಇದೆ.
ಸರ್, ಕುದುರೆ ಫಾರಂನ ಪೂರ್ತಿ ಯಾರು ಅಲ್ಲಿಂದ ಸ್ಥಳಾಂತರ ಮಾಡ್ತಾ ಇಲ್ಲ. ನೂರ್ ಎಕರೆ ಕುದುರೆ ಫಾರಂಗೋಸ್ಕರ ಮೀಸಲಿಡ್ತಾರೆ. ಅಲ್ಲಿ ಕುದುರೆಗಳು ಅಲ್ಲೇ ಇರ್ತವೆ, ಎಲ್ಲೂ ಹೋಗೋದಿಲ್ಲ. ಇನ್ನು ಬೆಂಗಳೂರಿನಲ್ಲಿರುವ ಟರ್ಫ್ ಕ್ಲಬ್ನ ಕುಣಿಗಲ್ಗೆ ಸ್ಥಳಾಂತರ ಮಾಡಿದ್ರೆ ಇನ್ನೂ ಹೆಚ್ಚು ಉದ್ಯೋಗ ಸೃಷ್ಟಿಯಾಗುತ್ತೆ ಕುಣಿಗಲ್ನಲ್ಲಿ. ಇದೆಲ್ಲ ಒಂದು ಹೇಳಿವ ಒಂದು ಇದೊಂದು ವಿರೋಧ ಪಕ್ಷದವರ ಅಪಪ್ರಚಾರ ಅಷ್ಟೇ. ನಮ್ಮ ಶಾಸಕರು, ನಮ್ಮ ಸಂಸದ, ಉದಾಹರಣೆಗೆ ತಗೊಳ್ಳಿ, ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬ Kunigal ತಾಲೂಕಿನ ನೀರಾವರಿ ಎಷ್ಟು ತೊಂದರೆ ಇತ್ತು. ಈಗ ನಮ್ಮ ಸಂಸದರು, ನಮ್ಮ ಸಂಸದರು ಮತ್ತು ಶಾಸಕರು ಸುಮಾರು ಸಾವಿರ ಕೋಟಿ ರೂಪಾಯಿ ಲಿಂಕ್ ಕೆನಲ್ ಯೋಜನೆಯನ್ನ ತಂದಿದ್ದಾರೆ. ಅದನ್ನ ತಡ್ಕೊಳಕ್ ಆಯ್ತಾ ಇಲ್ಲ ವಿರೋಧ ಪಕ್ಷದವ್ರಿಗೆ. ಎಲ್ಲಿನ್ನ ಶಾಶ್ವತವಾಗಿ ಇಲ್ಲಿ ಇವರು ನೆಲೆ ಊರು ಬಿಡ್ತಾರೆ ನಮ್ಮ ತಾಲೂಕಿನಲ್ಲಿ ಅಂತ ಒಂದು ಎದುರಿ ಈ ರೀತಿ ಅಪಪ್ರಚಾರ ಹೋರಾಟಕ್ಕೆ ನಿಂತಿದ್ದಾರೆ ಹೊರತು ಇದರಲ್ಲಿ ಯಾವುದೇ ಒಂದು ಶಾಸಕರ ಮತ್ತು ಸಂಸದರ ಒಂದು ಸ್ವಯಾಸಕ್ತಿ ಅಥವಾ ಅವರು ಒಂದು ಯಾವುದೇ ಒಂದು ದುರುದ್ದೇಶ ಅದ್ರಲ್ಲಿ ಇಲ್ಲ. ಇದರಲ್ಲಿರೋದೆಲ್ಲ ಬರೀ ವಿರೋಧ ವಿರೋಧ ಪಕ್ಷದವರ ರಾಜಕೀಯ ದುರುದ್ದೇಶ ಅಷ್ಟೇ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ.
ಕುಣಿಗಲ್ನ ಯಾವ ಜನತೆಯು ಕೂಡ ಸಿಟಿ ಮಾಡಿ ಇದು ಮಾಡಿ ಅಂತ ಯಾರು ಕೂಡ ಅವ್ರಿಗೆ ಅಪ್ಲಿಕೇಶನ್ ಹಾಕಿಲ್ಲ ಅಂತ ಚೇತನ್ ಅವರು ಹೇಳ್ತಾರೆ.
ಸರ್, ಒಂದು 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 ನಗರ ಅಥವಾ ಪಟ್ಟಣ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಅಲ್ಲಿ ಸಂ ಒಂದು ಮೂಲಭೂತ ಸೌಕರ್ಯಗಳು ಅಥವಾ ಸಂಪನ್ಮೂಲ ಏನು ಹಣ ಕ್ರೋಢೀಕರಣ ಆಗ್ಬೇಕು. ನೀವು ನೀವೇ ನೋಡಿರ್ಬೋದು, ಪುರಸಭೆಯಲ್ಲಿ ಹೆಚ್ಚು ಹಣ ಇಲ್ಲ ಒಂದು ಪಟ್ಟಣ ಅಭಿವೃದ್ಧಿ ಮಾಡ್ಬೇಕು ಅಂತಂದ್ರೆ. ಈ ಉದಾಹರಣೆಗೆ ಇಷ್ಟು ಒಂದು ಅಭಿವೃದ್ಧಿ ಕಾರ್ಯಗಳು ಕುಣಿಗಲ್ಗೆ ಬಂತು ಅಂತಂದ್ರೆ ಎಷ್ಟು ತೆರಿಗೆ ಉತ್ಪಾದನೆ ಆಗುತ್ತೆ ಪುರಸಭೆಗೆ. ಆಗ Kunigal ಪಟ್ಟಣವನ್ನು ಎಷ್ಟು ಉನ್ನತ ಮಟ್ಟಕ್ಕೆ ತಗೊಳ್ಬೋದು, ಅಥವಾ ಅಲ್ಲಿನ ಅಲ್ಲಿರೋ Kunigal ತಾಲೂಕಿನ ಒಂದು ರಿಯಲ್ ಎಸ್ಟೇಟ್ ವ್ಯಾಲ್ಯೂ ಎಲ್ಲಿಗೆ ಹೋಗ್ಬೋದು, ಹೆಚ್ಚು ಹೆಚ್ಚು ಆಗ್ಬೋದು ಅಂತ ನೀವು ಯೋಚನೆ ಮಾಡ್ಬೇಕು.
ಅವ್ರು ಹೋರಾಟ ಮಾಡೋದು ಪ್ರಯೋಜನ ಇಲ್ಲದ ಹೋರಾಟ ಅಂತೀರ?
ಸರ್, ಇದು ರಾಜಕೀಯ ದುರುದ್ದೇಶದ ಹೋರಾಟ, ಇದರಲ್ಲಿ ಏನು ಇಲ್ಲ. ಅವ್ರು ಅವ್ರು ತೋರಿಸಿ, ಯಾವ್ದಾರ ಒಂದು ಸಾಕ್ಷಿ ತೋರಿಸಿ. ನಮ್ಮ ಶಾಸಕರು ಅಥವಾ ಸಂಸದರು ಬಂದು ಅಲ್ಲಿ ಯಾವ್ದಾರ ಒಂದು ಕುಣಿಗಲ್ನಲ್ಲಿ ಒಂದು ಜಾಗ ಕಬಳಿಸಿದ್ರೆ ಅದಕ್ಕೆ ಒಂದೇ ಒಂದು ಸಾಕ್ಷಿ ಕೊಡಿ, ಅವತ್ತೇ ನಾವು ರಾಜಕೀಯದಿಂದ ನಿವೃತ್ತಿ ಹೊಂತೀವಿ.
ಸೊ ಇದರಿಂದ ಕುದುರೆ ಸ್ಟಡ್ ಫಾರ್ಮ್ಗೂ ಏನೂ ಪ್ರಾಬ್ಲಮ್ ಆಗಲ್ಲ.
ಏನು ತೊಂದರೆ ಆಗಲ್ಲ. ಎಲ್ಲ ಈ ವಿರೋಧ ಪಕ್ಷದವರ ಸೃಷ್ಟಿ ಅಷ್ಟೇ. ಎಲ್ಲ ಏನು ಸುಮ್ನೆ ಒಂದು ಅಪಪ್ರಚಾರ ಮಾಡ್ತಾರೆ. ಜನರಿಗೆ ಜನರಿಗೆ ಎಲ್ಲ ಗೊತ್ತಿದೆ, ಜನರು ಎಲ್ಲ ಬುದ್ಧಿವಂತರಿದ್ದಾರೆ ಕುಣಿಗಲಲ್ಲಿ. ಯಾರು ಏನ್ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಎಲ್ಲ ನೋಡ್ತಾ ಇದ್ದಾರೆ. ಇವ್ರು ಸುಮ್ನೆ ಬಂದು ಒಂದು ಕುದುರೆ ಫಾರಂ ಕಬಳಿಸ್ಬಿಡ್ತಾರೆ ಅಂತ ಹೋರಾಟ ಮಾಡಿದ ತಕ್ಷಣ ಜನಗಳೇನ್ ಬದಲಾಗೋದಿಲ್ಲ, ಅವ್ರಿಗೆಲ್ಲ ಗೊತ್ತಿದೆ. ಅದಕ್ಕೋಸ್ಕರ ಶಾಸಕರು ಉತ್ತಮರಿರೋದ್ರಿಂದನೇ ಅವ್ರನ್ನ ಎರಡನೇ ಬಾರಿ ಆಯ್ಕೆ ಮಾಡಿರೋದು. ಈ ಕಳೆದ ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಇವರೆಲ್ಲ ಏನ್ Kunigal ತಾಲೂಕಲ್ಲಿ ರಾಜಕೀಯ ಮಾಡ್ಕೊಂಡ್ ಬಂದಿದ್ದಾರೆ, ಅವ್ರ ಅಭಿವೃದ್ಧಿ ಎಲ್ಲ ನೋಡಿ ಸಾಕಾಗಿ ಬೇಡಪ್ಪ ಇವ್ರ ಸವಾಸ ಅಂತಾನೆ ಮತ್ತೆ ಶಾಸಕರನ್ನ ಎರಡನೇ ಬಾರಿ ಮತ್ತೆ ಆಯ್ಕೆ ಮಾಡಿರೋದು ಜನ. ಅದ್ರಲ್ಲೇ ಗೊತ್ತಾಗೋದಿಲ್ವಾ ಜನರ ಅಭಿಪ್ರಾಯ ಯಾರ ಕಡೆ ಯಾರು ಉತ್ತಮರು ಅಂತ ಇದೆ ಅಂತ.